दीपदर्शनविधौ किं ज्योतिराख्याहि मे। चक्षुस्तस्य निमीलनादिसमये किं दीप्तियो दर्शने किं तत्रामतो भवान् परमकं ज्योतिस्तदस्मि प्रभो, ज्योतिस्तदस्मि प्रभो, ज्योतिस्तदस्मि।
ಸಹೋದರಿಯರಿಗೆ, ನನ್ನ ಸ್ನೇಹಿತರಿಗೆಲ್ಲರಿಗೂ ಆ, ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸಾಮಾನ್ಯವಾಗಿ ಮಾರ್ಚ್ ಎಂಟಕ್ಕೆ ನಾವು ಆಚರಣೆ ಮಾಡಬೇಕಿತ್ತು. ಹಬ್ಬ ಇರೋದ್ರಿಂದ, ಹೀಗೆ ಏನೇನೋ ಪ್ರಾಬ್ಲಮ್ ಇರೋದ್ರಿಂದ ಎಲ್ಲಾನು ಕೂಡಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ
ಆದಷ್ಟು ಎಲ್ಲ ಮೊಬೈಲ್ಸ್ ಸೈಲೆಂಟ್ ಮಾಡಿ.
ಒಂದು ಸಮಾಜದಲ್ಲಿ ಅಥವಾ ಒಂದು ಕುಟುಂಬದಲ್ಲಿ ಹೆಣ್ಣು ಬಹಳ ಮುಖ್ಯ ಅನ್ನೋದನ್ನ ಎಲ್ಲರೂ ಒಪ್ಪಿರುವಂತ ವಿಚಾರನೆ ಅಲ್ವಾ? ಅದರ ಬಗ್ಗೆ ಯೋಚಿಸುವ ದಿನ ಇವತ್ತು ಅಂತ ನಾವು ಹೇಳ್ತೀವಿ. ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂಬ ಹಿರಿಯ ಕವಿ ಸಿ ಎಸ್ ಶಿವರುದ್ರಪ್ಪನವರು ಅವರ ಕವನದ ಸಾಲುಗಳಲ್ಲಿ ಆಕೆಯ ಶಕ್ತಿಯ ಸೂಕ್ಷ್ಮತೆಯನ್ನು ವಿವರಿಸಿದ್ದಾರೆ. ಅಪ್ಪ ಅಂದ್ರೆ ಆಕಾಶ, ಅಮ್ಮ ಅಂದ್ರೆ ವಸುಂಧರೆ. ಆಕೆಯ ಆಕೆಯದು ಭೂಮಿಯ ತೂಕದ ಶಕ್ತಿ. ಜನನಿಯಾಗಿ, ಜನಾನುರಾಗಿಯಾಗಿ ಜಗತ್ತನ್ನು ರಕ್ಷಿಸುವ ಜಗನ್ಮಾತೆಯು ಕೂಡ ಹೌದು. ತ್ಯಾಗ, ತಾಳ್ಮೆ, ಸಹನೆಗೆ ಅನ್ವರ್ಥ ಮಹಿಳೆ ಆಕೆ. ಹಾಗೂ ಸಂಬಂಧಗಳ ಮೌಲ್ಯದ ಘನತೆ ಹೆಚ್ಚಿಸುವ ತಾಕತ್ತು ಇರುವುದು ಕೂಡ ಮಹಿಳೆಗೆ. ಪ್ರತಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ, ಅದು ನಿಜವೂ ಕೂಡ ಹೌದಲ್ವಾ? ಹಲವು ಸಾಧಕರ ಸಾಧನೆಗೆ ಪ್ರೇರಣೆ ಕೂಡ ಆಕೆ. ಹೆಣ್ಣಿಂದಲೇ ಇಹವು, ಹೆಣ್ಣಿಂದಲೇ ಪರವು, ಹೆಣ್ಣಿಂದಲೇ ಸಕಲ ಸಂಪದವು, ಹೆಣ್ಣಿಲ್ಲದನ್ನ ಬಳಿಯ.
ಎಲ್ರಿಗೂ ಸುಸ್ವಾಗತ. ಎಲ್ಲರೂ ಕಾಣಿಸ್ತಾ ಇದ್ದೀರಾ? Pretty pretty, all are pretty pretty women. So ಇದು ಒಂದು ನಾವು ಯಾತಕ್ಕೋಸ್ಕರ ಮಹಿಳಾ ದಿನಾಚರಣೆನ ಆಚರಣೆ ಮಾಡಬೇಕು ಅಂತ, ಇದು ಯಾವಾಗ ಮಾಡಬೇಕಾಗಿತ್ತು? ಮಾರ್ಚ್ ಎಂಟನೇ ತಾರೀಕು ಮಾಡಬೇಕಾಗಿತ್ತು, ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ.
ಇಂದಿನ ಮಹಿಳಾ ದಿನಾಚರಣೆ ಅಂಗವಾಗಿ ಸೇರಿರುವ ಮೈತ್ರಿ ಭಜನಾ ಮಂಡಳಿಯ ಗುರುಗಳಾದ ಸಾಗರಿ ಮೇಡಮ್ ಅವರಿಗೆ ಹಾಗೂ ಯೋಗ ತರಗತಿಯ ನಳಿನಿ ಮೇಡಮ್ ಅವರಿಗೆ ಹಾಗೂ ನನ್ನ ಎಲ್ಲ ಸ್ನೇಹಿತೆಯರಿಗೆ ಮತ್ತು ಅಕ್ಕ ತಂಗಿಯರಿಗೆ ಮಹಿಳಾ ದಿನಾಚರಣೆ ಶುಭಾಶಯಗಳು. ಆಲ್ರೆಡಿ ಎಂಟನೇ ತಾರೀಕು ಹೇಳ್ಕೊಂಡಿದ್ದೀವಿ, ಈಗ ಮತ್ತೊಮ್ಮೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಇಲ್ಲಿ ಎಲ್ಲಿ ಹೆಣ್ಣು ಪೂಜಿಸಲ್ಪಡುತ್ತಾಳೋ, ಗೌರವಿಸಲ್ಪಡುತ್ತಾಳೋ ಅಲ್ಲಿ ದೇವತೆಗಳು ವಾಸಿಸ್ತಾರಂತೆ. ಮಹಿ ಎಂದರೆ ಭೂಮಿ.
ನಾನು ಒಂದು ಮಹಿಳೆಯಾಗಿ ಒಂದು ಮನೆಯಲ್ಲಿ ಪ್ರತಿ ಒಂದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಮ್ಮ ಮನೆಯಲ್ಲಿ ಪ್ರತಿ ನಾನು ಇಲ್ಲ ಅಂದ್ರೆ ನಮ್ಮ ಮನೆಯವರು ಏನೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲದಕ್ಕೂ ಕೂಡ ನನ್ನ ಮೇಲೆ ಡಿಪೆಂಡ್ ಆಗಿದ್ದಾರೆ.
ವಿತೌಟ್.
ಮೊದಲನೇದಾಗಿ ಫಸ್ಟು ನಾನು ಮನೆಯಿಂದ ಹೊರಗಡೆ ಬರೋದಕ್ಕೆ ಭಯ ಪಡ್ತಾ ಇದ್ದೆ. ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಹೋಗೋಕ್ಕೆ ಭಯ ಪಡ್ತಾ ಇದ್ದೆ. ಅಂತ ಒಂದು ಟೈಮಲ್ಲಿ ನನಗೆ ಮೋದಿಕೇರನ್ನ ಆಪರ್ಚುನಿಟಿ ಸಿಕ್ತು. ಅಲ್ಲಿಂದ ನಾನು ಹೊರಗಡೆ ಬಂದೆ. ಹೊರಗಡೆ ಬಂದ್ಮೇಲೆ ಗೊತ್ತಾಯಿತು ಪ್ರಪಂಚ ಇಷ್ಟು ದೊಡ್ಡದಾಗಿದೆ. ನಾವು ಮನೆಯಲ್ಲೇನೆ ಒಂದು ದೊಡ್ಡ ಪ್ರಪಂಚನ ಕಂಡ್ಬಿಟ್ಟಿರ್ತೀವಿ, ಅಲ್ಲಿಂದ ಹೊರಗಡೆ ಬಂದಿರಲ್ಲ. ಹೊರಗಡೆ.
ಮೊದಲನೇದಾಗಿ ನನಗೆ ಹತ್ತು ಜನದ ಜೊತೆ ಸೇರಿ ಮಾತಾಡೋದಕ್ಕೆ ಅಂದ್ರೆ ತುಂಬಾ ಭಯ. ಈಗ ಸ್ವಲ್ಪ ವಾಯ್ಸ್ ಇದಾಗುತ್ತೆ.
ಇವತ್ತಿಂದ ಇವತ್ತಿಂದ ಅದು ಹೊರಟೋಗುತ್ತೆ.
ಫ್ರಂಟಾಗಿ ಅಲ್ಲ ಅಲ್ಲ ನನಗೆ ಬಂದಿದ್ದು ಫಸ್ಟು ಅಂದ್ರೆ ನಾನು ಹಂಗೆ ಮನೇಲಿ ಬೇಕಾದ್ರೆ ಎಷ್ಟು ಎಲ್ಲರ ಹತ್ರ ನೆಂಟ್ರ ಹತ್ರ ಚೆನ್ನಾಗಿ ಮಾತಾಡ್ತಾ ಇದ್ದೆ. ಸ್ಟೇಜ್ ಫಿಯರ್ ಅಂತ ಬಂದಿದ್ದೆ ನಾನು ಯೋಗ ಕ್ಲಾಸಿಗೆ ಸೇರಿದ್ಮೇಲೆ. ನಾವು ಅತ್ತಿಗುಪ್ಪೆಯಲ್ಲಿ ಯೋಗ ಕ್ಲಾಸಿಗೆ ಸೇರಿದ್ಮೇಲೆ ಅಲ್ಲಿ ಹತ್ತಾರು ಜನ ಜೊತೆಲಿ ಬೆರೆತು ಎಲ್ಲರ ಜೊತೆ ಮಾತಾಡಿದಾಗ ಅಲ್ಲಿ ಹೆಂಗೆ ಗುರುಗಳು ಒಂದ್ಸರಿ ಬಂದಿದ್ದು ಎಷ್ಟಾಗುತ್ತೋ ಅಷ್ಟು ಮಾತಾಡಮ್ಮ ಅಂತ ಹೇಳಿ ಅವತ್ತು ಫಸ್ಟ್ ಮೈಕ್ ಹತ್ರ ಎದ್ದು ಒಂದು ಮಾತಾಡಿದ್ದು. ಹಾಗಾಗಿ ಹಿಂಗೆ ಹಿಂಗೆ ನೆಕ್ಸ್ಟು ಈ ಸಂಘಕ್ಕೆ ಸೇರಿದ್ಮೇಲೆ ಭಾಳ ಕಲ್ತಿದ್ದೀನಿ. ಸಾಗರ್ ಮೇಡಮ್, ಧನ್ಯವಾದಗಳು. ಅಷ್ಟೇ ಹೇಳ್ತೀನಿ.